ಹಲೋ ಎವ್ರಿವನ್, ನಾನಿವತ್ತು ಕಾಫಿ ಹೋಟಿ ಚೆಕ್ ಮಾಡ್ಸೋಕೆ ಹೋಗಿದ್ದೆ. ನೋಡಿ, ಈ ಥರ ಮೂಟೆಲೆಲ್ಲ ತಗೊಂಡು ಪೈಪಲ್ಲಿ ಒಂದೊಂದೇ ಮೂಟೆಲಿ ಎಲ್ಲ ಸೇರಿ ನಮ್ಮ ಮನೆಯದೇ ಒಂದು 500 ಗ್ರಾಮ್ನ ತಗೊಂಡಿದ್ದಾರೆ. 500 ಗ್ರಾಮೇ ಬರಬೇಕಂತೆ ಹೋಟಿ ಚೆಕ್ ಮಾಡೋಕ್ಕೆ, ಜಾಸ್ತಿನೂ ಬರಬಾರ್ದು ಕಮ್ಮಿನೂ ಬರಬಾರ್ದು ಅಂತೇಳಿ. ನೋಡಿ, ಕರೆಕ್ಟಾಗಿ 500 ಗ್ರಾಮ್ ಬಂದಿದೆ. ಅದನ್ನು ಈ ಥರ ಮಿಷಿನಿಗೆ ಹಾಕ್ತಾರೆ. ಮಿಷಿನಿಗೆ ಹಾಕಿ ಬೇಳೆ ಮಾಡೋದು ಅಷ್ಟೇ. ಬೇಳೆ ಒಂದು ಕಡೆ ಬರುತ್ತೆ, ಹೊಟ್ಟೆ ಒಂದು ಕಡೆ ಹೋಗುತ್ತೆ. ಆ ಥರ ಮಿಷಿನಿಗೆ ಹಾಕಿ ಕ್ಲೀನಾಗಿ ಬೇಳೆ ಎಲ್ಲ ಮಾಡ್ತಾ ಇದ್ದಾರೆ. ಬೇಳೆ ಮಾಡಿದ ಮೇಲೆ ಇದು ಕ್ಲೀನಾಗಿ ಕೇರಬೇಕಂತೆ, ಒಂದು ಕಸ ಇರಬಾರ್ದು ಅಂತೇಳಿ. ನೋಡಿ, ಕೇರಿ ಅದನ್ನು ಮತ್ತೆ ಹೆರಗ್ತಾ ಇದ್ದಾರೆ. ಆ ಥರ ಎರಕಬೇಕಂತೆ. ನೋಡಿ, ಒಂದು ಕಸ ಇರಬಾರ್ದು ಅಂತೇಳಿ ಎಲ್ಲನೂ ಹೆರಗ್ತಾ ಇದ್ದಾರೆ. ಚೆನ್ನಾಗಿ ಎಲ್ಲ ಎರಕಾದ್ಮೇಲೆ ಮತ್ತೆ ಮಿಷಿನ್ಗೆ ತೂಕ ಮಾಡಿದ್ರಲ್ಲ, 500 ಗ್ರಾಮ್ ಇತ್ತಲ್ಲ, ಅದೇ ಮಿಷಿನಿಗೆ ಇಡ್ತಾರೆ. ಅದೇ ಮಿಷಿನಿಗೆ ಇಟ್ಟರೆ ಕರೆಕ್ಟಾಗಿ ಎಷ್ಟು ಬರುತ್ತೆ ಅದನ್ನೇ ಹೋಟಿ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ನೋಡಿ, ಅವ್ರು ಮತ್ತೆ ಮತ್ತೆ ತೆಗ್ದು ತೆಗ್ದು ನೋಡ್ತಾ ಇದ್ದಾರೆ. ಝೀರೋ ಇದೆ ನೋಡು ಅಂತೇಳಿ ನನಗೆ ಹೇಳ್ತಾನೆ ಇದ್ದರು. ಹಿಂಗೆ ಹಾಕಾದ್ಮೇಲೆ ನೋಡಿ ಇವಾಗ ಎಷ್ಟು ಬರುತ್ತೆ ಅದೇ ಹೋಟಿ ಅಂತೇಳಿ. ಈಗೆಲ್ಲ ಅಮೌಂಟೆಲ್ಲ ಹೋಟಿ ಮೇಲೆ ಕನ್ಸಿಡರ್ ಆಗ್ತಾ ಇರೋದು, ಹಾಗಾಗಿ ಹೋಟಿ ಚೆಕ್ ಮಾಡಲೇಬೇಕು. 27.8 ಬಂತು. ಆಮೇಲೆ ಅದರಲ್ಲೇ 150 ಗ್ರಾಮ್ನ ತೆಗ್ದು ಮಾಯ್ಶ್ಚರ್ ಚೆಕ್ ಮಾಡಿದರು, ಅದು 13 ಬಂತು. ಸರಿಯಾಗಿದೆ ಅಂತೇಳಿ ತಗೊಂಡು ಹೋದರು ಕಾಫಿನ. ಇವತ್ತಿನ minivlog ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.